ನಿಮ್ಮ ಹತ್ರ ಒಂದು ಚೆಕ್ ಲಿಸ್ಟ್ ಇರಲಿ ಅಂದ್ಬಿಟ್ಟು ನಾನು ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ. ತುಂಬಾ ಮಕ್ಕಳು ಕಮೆಂಟ್ನ ಮಾಡ್ತಾ ಇದ್ರು, ಸರ್ ಬ್ಯಾಕ್ ಪ್ಯಾಕ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್, ಏನೇನು ತಗೊಂಡೋಗ್ಬೇಕು, ಏನೇನು ತಗೊಂಡೋಗ್ಬಾರ್ದು, ಎಷ್ಟು ಡ್ರೆಸ್ ತಗೊಂಡೋಗ್ಬೇಕು ಮಾಡಿ ಸರ್ ಅಂತ ತುಂಬಾ ಕಮೆಂಟ್ಸ್ ಬರ್ತಾ ಇತ್ತು. ಹಾಗಾಗಿ ಈ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ದೀನಿ. CAPF ನಲ್ಲಿ ಜಾಯ್ನಿಂಗ್ ಆಗೋದಕ್ಕೆ ಹೋಗ್ತಾ ಇರುವಂತ ಸೋಲ್ಜರ್ಸ್ಗೆಲ್ಲ ಜೈ ಹಿಂದ್. ಇವತ್ತಿನ ವಿಡಿಯೋದಲ್ಲಿ CAPF ಅಲ್ಲಿ ಬರುವಂತ ಡಿಪಾರ್ಟ್ಮೆಂಟ್ಗಳು ಅಂದ್ರೆ CRPF, CISF, BSF, SSB, Assam Rifles, ITBP ಈ ಡಿಪಾರ್ಟ್ಮೆಂಟ್ಗಳಲ್ಲಿ ಯಾರೆಲ್ಲ ಜಾಯ್ನಿಂಗ್ ಆಗೋದಕ್ಕೆ ಹೋಗ್ತಾ ಇದ್ದೀರಾ, ಹೋಗೋದಕ್ಕಿಂತ ಮುಂಚೆ ಈ ವಿಡಿಯೋನ ನೋಡ್ಕೊಂಡು ಹೋಗಿ ಗೈಸ್. ನಿಮಗೆ ಏನೇನು ತಗೊಂಡು ಹೋಗ್ಬೇಕು, ಯಾವ್ಯಾವ ಸಾಮಾನು ತಗೊಂಡು ಹೋಗ್ಬಾರ್ದು, ಏನೆಲ್ಲ ನಿಮಗೆ ಯೂಸ್ ಆಗುತ್ತೆ ಟ್ರೈನಿಂಗ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ, ರಿಪೋರ್ಟಿಂಗ್ ಡೇಗೆ ಏನೆಲ್ಲ ಸಾಮಾನು ಬ್ಯಾಕ್ ಪ್ಯಾಕ್ನಲ್ಲಿ ಇರಬೇಕು, ಮತ್ತೆ ಯಾವ್ಯಾವ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಗೊಂಡೋಗ್ಬೇಕು. ಇವತ್ತಿನ ವಿಡಿಯೋದಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಂದ ಹಿಡಿದು ಪ್ರತಿನಿತ್ಯ ಅವಶ್ಯಕತೆ ಇರುವಂಥ ವಸ್ತುಗಳ ಚೆಕ್ ಲಿಸ್ಟ್ನ ಹೇಳ್ತೀನಿ. ಆ ಚೆಕ್ ಲಿಸ್ಟ್ ಪ್ರಕಾರ ನೀವು ನಾನು ಏನೇನು ಸಾಮಾನು ಹೇಳ್ತೀನಿ ಅದನ್ನ ಖಂಡಿತ ತಗೊಂಡೋಗಿ, ನಿಮಗೆ ಯೂಸ್ ಆಗುತ್ತೆ. ಅಲ್ಲಿ ಹೋಗಿ ಪರದಾಡೋ ಅವಶ್ಯಕತೆ ಇರೋದಿಲ್ಲ, ಮತ್ತೆ 1 to double ರೇಟ್ನ ಕೊಟ್ಟು ತಗೊಳ್ಳೋದು ತಪ್ಪುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆ ಜಾಯ್ನಿಂಗ್ಗೆ ಏನು ಬ್ಯಾಕ್ ಪ್ಯಾಕ್ನ ತಗೊಂಡು ಹೋಗ್ತೀರಾ, ಆ ಬ್ಯಾಕ್ ಪ್ಯಾಕ್ನಲ್ಲಿ ಏನೇನು ತಗೊಂಡು ಹೋಗ್ಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಚಾನಲ್ನ ಸ್ಕಿಪ್ ಮಾಡದೆ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಒಂದು ಪೇಪರ್ ಪೆನ್ನ ಇಟ್ಕೊಳ್ಳಿ ಗೈಸ್. ನಾನು ಏನೇನು ಹೇಳ್ತೀನಿ ಚೆಕ್ ಲಿಸ್ಟು ಅದನ್ನು ಬರ್ಕೊಂಡೋಗಿ, ಅದರಂತೆ ಸಾಮಾನುಗಳನ್ನ ತಗೊಂಡೋಗಿ. ಹೋದ್ಮೇಲೆ ನಿಮಗೆ ರಿಯಲೈಸ್ ಆಗುತ್ತೆ ನಾನು ಹೇಳಿದ್ದು ಯೂಸ್ ಆಯಿತೋ ಇಲ್ವೋ ಅಂತ. ಈಗ ಮೊದಲನೇದಾಗಿ ಡಾಕ್ಯುಮೆಂಟ್ಸ್ ಬಗ್ಗೆ ಹೇಳ್ತೀನಿ, ಏನೇನು ತಗೊಂಡೋಗ್ಬೇಕು ಅಂತ. ಜಾಯ್ನಿಂಗ್ ಲೆಟರು ಒರಿಜಿನಲ್ಲು, ಇದ್ರ ಜೊತೆಗೆ 3-4 ಕಾಪಿ ಜೆರಾಕ್ಸ್ನ ಇಟ್ಕೊಳ್ಳಿ. ಅದ್ರ ಜೊತೆಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅದನ್ನೆಲ್ಲ ಮಾಡಿಸಿ ಇಟ್ಕೊಂಡಿದ್ದೀರಾ, ಅದನ್ನು ಕೂಡ ಜೆರಾಕ್ಸ್ ಮಾಡಿಸಿ ಇಟ್ಕೊಳ್ಳಿ. ಮತ್ತೆ ನಿಮ್ಮ ಅಡ್ಮಿಟ್ ಕಾರ್ಡ್ಗಳಾಗಿರ್ಬೋದು, ಎಕ್ಸಾಮ್ ರಿಲೇಟೆಡ್ ನಿಮ್ದು ಏನೇನಿದೆ ಅಪ್ಲಿಕೇಶನ್ ಕಾಪಿ ಇರ್ಬೋದು, ಎಲ್ಲದನ್ನು ಜೊತೆಯಲ್ಲಿ ಕ್ಯಾರಿ ಮಾಡಿ. ಇದೆಲ್ಲ ಯೂಸ್ ಇರಲ್ಲ, ಆದ್ರೂ ಇದನ್ನ ಜೊತೆಯಲ್ಲಿ ಕ್ಯಾರಿ ಮಾಡೋದು ಅವಶ್ಯಕ ಗೈಸ್. ಆಧಾರ್ ಕಾರ್ಡ್ ತಗೊಂಡೋಗಿ, ಎಲ್ಲ ನಾನು ಇವಾಗ ಏನೇನು ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಒರಿಜಿನಲ್ಲೇ ತಗೊಂಡೋಗ್ಬೇಕು. ವಿತ್ 2ರಿಂದ 3 ಸೆಟ್ ಜೆರಾಕ್ಸ್ನ ಕೂಡ ಮಾಡಿಸ್ಕೊಂಡೋಗಿ. Aadhaar card, 10th PUC marks card, ಮತ್ತೆ ಗ್ರಾಜುಯೇಷನ್ ಕಂಪ್ಲೀಟ್ ಆಗಿದ್ರೆ graduation certificate, graduation marks card, caste certificate, ಮತ್ತೆ ಇನ್ಕಮ್ ಸರ್ಟಿಫಿಕೇಟು, ಪಾಸ್ಪೋರ್ಟ್ ಸೈಜ್ photos 10ರಿಂದ 15 ತಗೊಂಡೋಗಿ. ನಿಮಗೆ ಡಿಪಾರ್ಟ್ಮೆಂಟಲ್ಲಿ ಫೋಟೋಗಳು ತುಂಬ ಅವಶ್ಯಕ ಸ್ಟಾರ್ಟಿಂಗಲ್ಲಿ. ಮತ್ತೆ ಬ್ಯಾಂಕ್ ಅಕೌಂಟ್ದು ಡೀಟೇಲ್ಸು, ಪಾಸ್ಬುಕ್ ಆಗಿರ್ಬೋದು, ಚೆಕ್ ಬುಕ್ ಆಗಿರ್ಬೋದು, ಇದು ತುಂಬಾ ಮುಖ್ಯ. ನಿಮಗೆ ಸ್ಯಾಲ್ರಿ ಬರ್ಬೇಕಂದ್ರೆ ನಿಮ್ಮ ಪಾಸ್ಬುಕ್ ತುಂಬಾ ಮುಖ್ಯ ಆಗುತ್ತೆ. ಅದು ಕೂಡ SBI ಅಕೌಂಟಲ್ಲಿ ಇರಬೇಕು. ನಾನು ಹಳೆ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ SBI account ಮಾಡಿಸ್ಕೊಂಡೇ ಹೋಗ್ಬೇಕಾಗುತ್ತೆ ಅಂತ. ಈಗಲೂ ಟೈಮು ಇದೆ, ಯಾರ್ಯಾರ ಅಕೌಂಟ್ ಇಲ್ಲ SBI ಅಕೌಂಟ್ನ ಮಾಡಿಸ್ಕೊಂಡು ಹೋಗಿ. ಮತ್ತೆ ಪ್ಯಾನ್ ಕಾರ್ಡು, ಇದಿಷ್ಟು ಡಾಕ್ಯುಮೆಂಟ್ಸ್ನ ನೀವು ಒರಿಜಿನಲ್ ಜೊತೆಗೆ ಜೆರಾಕ್ಸ್ ಮಾಡಿಸ್ಕೊಂಡು ತಗೊಂಡೋಗಿ. ಮತ್ತೆ ಒಂದು ಫೈಲ್ನ ಇವಾಗಲೇ ತಗೋಬಿಡಿ ಗೈಸ್, ಯಾಕೆಂದ್ರೆ ಲೈಫ್ ಟೈಮ್ ನೀವು Department ಅಲ್ಲಿ ಇರ್ತೀರಾ. ಈ ಡಾಕ್ಯುಮೆಂಟ್ಸ್ ನ ನೀವು ಅಲ್ಲೇ ಬಿಟ್ಬಿಟ್ಟು ಊರಿಗೆ ಕೂಡ ಬರಬೇಕಾಗುತ್ತೆ. ಪ್ರತಿ ಸಲ ನೀವು ಊರಿಂದ ಡಿಪಾರ್ಟ್ಮೆಂಟ್ಗೆ ಅಲ್ಲಿಂದ ಇಲ್ಲಿಗೆ ಇದನ್ನ ಕ್ಯಾರಿ ಮಾಡಲ್ಲ. ಯಾಕೆ ಅಂದ್ರೆ ಟ್ರೈನಿಂಗ್ ಎಲ್ಲ ಮುಗಿದ್ಮೇಲೆ ನಿಮ್ಗೆ ವರ್ಷಕ್ಕೆ 3ರಿಂದ 4 ಸಲ ಊರಿಗೆ ಬರ್ತೀರಾ. ಎಲ್ಲ ಟೈಮಲ್ಲೂ ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಒಂದು ಒಳ್ಳೆ ಕ್ವಾಲಿಟಿ ಫೈಲ್ನ ತಗೊಳ್ಳಿ. ಈ ಫೈಲ್ಗಳಲ್ಲಿ ನಿಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ಸೇಫ್ ಆಗಿ ಇಟ್ಕೊಳ್ಳಿ. ಕೆಲವೊಂದು ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡದೇ ಇರೋದನ್ನ ನೀವು ನಿಮ್ಮ ಹತ್ರನೇ ಇಟ್ಕೋತಿರಲ್ಲ, ಅದನ್ನ ಸೇಫ್ಟಿಯಾಗಿ ಇಟ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಫೈಲ್ನ 250-300 ರೂಪಾಯಿ ದುಡ್ಡನ್ನ ಕೊಟ್ಟು ಒಳ್ಳೆ ಫೈಲ್ನ, ಕ್ವಾಲಿಟಿ ಇರೋ ಫೈಲ್ನ ತಗೊಳ್ಳಿ. ಇದರಿಂದ ನಿಮ್ಮ ಡಾಕ್ಯುಮೆಂಟ್ಸ್ ಸೇಫ್ ಆಗಿರುತ್ತೆ. ಇದು ಲೈಫ್ ಟೈಮ್ ಕೂಡ ಇರುತ್ತೆ. ಯಾಕೆಂದ್ರೆ 20-25 ವರ್ಷ ಸರ್ವಿಸ್ ಮಾಡಬೇಕು. ಸೊ ಫೈಲ್ ತುಂಬಾನೇ ಮುಖ್ಯ ಗಾಯ್ಸ್. ಡಾಕ್ಯುಮೆಂಟ್ಸ್ ಆಯ್ತು. ಈಗ ಡ್ರೆಸ್ ಮತ್ತೆ ಕ್ಲಾತಿಂಗ್ಸ್ ತುಂಬಾ ಮಕ್ಕಳಿಗೆ ಕನ್ಫ್ಯೂಸ್ ಇರುತ್ತೆ, ಎಷ್ಟು ಬಟ್ಟೆಗಳನ್ನ ತಗೊಂಡೋಗ್ಬೇಕು, ಏನೇನ್ ತಗೊಂಡೋಗ್ಬೇಕು, ಮತ್ತೆ ಫಾರ್ಮಲ್ಸ್ ಎಷ್ಟು ತಗೊಂಡೋಗ್ಬೇಕು, ಜಾಸ್ತಿ ತಗೊಂಡೋಗ್ಬೇಕಾ, ಮತ್ತೆ ಕೆಲವರೆಲ್ಲ ಹೇಳ್ತಿರ್ತಾರೆ ಅಲ್ಲಿ ಸಿವಿಲ್ ಡ್ರೆಸ್ ಯೂಸ್ ಆಗಲ್ಲ ಜಾಸ್ತಿ ಅಂತ. ಸೊ ಈ ಕನ್ಫ್ಯೂಷನ್ ನಾನು ಇವಾಗ ನಿಮ್ಗೆ ದೂರ ಮಾಡ್ತೀನಿ. ನಾನು ಎಷ್ಟು ಹೇಳ್ತೀನಿ ಅಷ್ಟೇ ತಗೊಂಡೋಗಿ ಸಾಕು. ಈಗ ಡಿಪಾರ್ಟ್ಮೆಂಟ್ಗೆ ಸೆಲೆಕ್ಟ್ ಆದ್ಮೇಲೆ ಏನೊಂದು ನಾವು ಫಾರ್ಮಲ್ಸ್ ಅಂತೀವಿ, ಅದನ್ನ ಅಲ್ಲಿ ಸಿವಿಲ್ ಡ್ರೆಸ್ ಅಂತ ಹೇಳ್ತಾರೆ. ಈಗ ಜೀನ್ಸ್ ಆಗಿರ್ಬೋದು, ಟಿ ಶರ್ಟ್ ಆಗಿರ್ಬೋದು, ಯೂನಿಫಾರ್ಮ್ ಬಿಟ್ಟು ಇನ್ನ ಎಲ್ಲಾ ಬಟ್ಟೆಗಳನ್ನೂ ಡಿಫೆನ್ಸ್ ಲ್ಯಾಂಗ್ವೇಜ್ ಅಲ್ಲಿ ಸಿವಿಲ್ ಡ್ರೆಸ್ ಅಂತಾನೆ ಹೇಳ್ತೀವಿ. ಇವಾಗ ನಿಮ್ಗೆ ಸ್ಟಾರ್ಟಿಂಗ್ ಹೋಗ್ತಾ ಹೋಗ್ತಾ ನಿಮ್ಗೆಲ್ಲ ಗೊತ್ತಾಗುತ್ತೆ, ಸಿವಿಲ್ ಡ್ರೆಸ್ ಅಂತಾನೆ ನೀವು ಹೇಳ್ತೀರಾ. 2 ಸೆಟ್ ಫಾರ್ಮಲ್ಸ್ ಡ್ರೆಸ್ ನ ಇಟ್ಕೊಳ್ಳಿ ಸಾಕು. ಯಾವ್ದಾದ್ರು ಹಬ್ಬಗಳು ಬಂದಾಗ ಟ್ರೈನಿಂಗ್ ಅಲ್ಲಂತೂ ಸಿವಿಲ್ ಡ್ರೆಸ್ ಹಾಕೋದಿಕ್ಕೆ ತುಂಬಾನೇ ರೇರು. ಯಾವ್ದಾದ್ರು ದೊಡ್ಡ ದೊಡ್ಡ ಹಬ್ಬಗಳು ಬಂದಾಗ ಗೌರ್ಮೆಂಟ್ ಹಾಲಿಡೇಸ್ ಇರುತ್ತೆ, ಆ ಟೈಮಲ್ಲಿ ಮಾತ್ರ ಇದಕ್ಕೆ ನಿಮ್ಗೆ ಅವಕಾಶ ಇರುತ್ತೆ, ಅದು ಕಡಿಮೆನೆ. ಹಾಗಾಗಿ 2 ಸೆಟ್ ಫಾರ್ಮಲ್ ಡ್ರೆಸ್ ಇಟ್ಕೊಳ್ಳಿ, 2 ಜೀನ್ಸ್ ಇಟ್ಕೊಳ್ಳಿ, ಮತ್ತೆ 2-3 ಟೀ ಶರ್ಟ್ ಇಟ್ಕೊಳ್ಳಿ, ಬನಿಯನ್ಸು, ಅಂಡರ್ವೇರ್ಸು ಇದೆಲ್ಲ 3-3 ಇಟ್ಕೊಳ್ಳಿ, ಮತ್ತೆ 2 ಟವಲ್ ಇಟ್ಕೊಳ್ಳಿ. ಒಂದೇ ಇಟ್ಕೊಂಡ್ರೆ ಸಾಕು. ಕಿಟ್ಟಲ್ಲೂ ಕೂಡ ಕೊಡ್ತಾರೆ, ಆದ್ರೂ ಕೂಡ ನೀವು ಒಂದು ಟವಲ್ನ ತಗೊಂಡೋಗಿ. ಇದು ಬಿಟ್ಟು ಇದ್ರ ಹೊರತಾಗಿ ಮತ್ತೆ ನೀವು ಡೈಲಿ ನೈಟ್ ಟೈಮ್ ಮಲಗೋದಕ್ಕೆಲ್ಲ ಶಾರ್ಟ್ಸ್ನ ತಗೊಂಡೋಗಿ. ಇದಕ್ಕಿಂತ ಜಾಸ್ತಿ ಸಿವಿಲ್ ಡ್ರೆಸ್ ತಗೊಂಡೋಗೋ ಅವಶ್ಯಕತೆ ಇಲ್ಲ ಗೈಸ್. ಸುಮ್ಮನೆ ತಗೊಂಡೋಗಿ ಅಲ್ಲಿ ಹಾಕೊಳ್ಳೋದಕ್ಕೆ ಟೈಮ್ ಇರೋದಿಲ್ಲ. ಸೊ ಟ್ರೈನಿಂಗ್ ಟೈಮಲ್ಲಿ ಕಡಿಮೆ ಮಾಡಿ ಸಿವಿಲ್ ಡ್ರೆಸ್ನ ಆದಷ್ಟು. ನಿಮಗೆ ಟ್ರೈನಿಂಗ್ ಆಗಿ ಬಟಾಲಿಯನ್ ಡಿಪ್ಲಾಯ್ಮೆಂಟ್ ಆಗ್ತಿರಲ್ಲ, ಅವಾಗ ಬೇಕಾದ್ರೆ ತಗೊಂಡೋಗ್ಬೋದು. ಅವಾಗ ನಿಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ, ಏನೇನು ಇಟ್ಕೋಬೇಕು ಏನೇನು ಇಟ್ಕೋಬಾರ್ದು ಅಂತ. ಸೊ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಇಷ್ಟು ಕ್ಯಾರಿ ಮಾಡಿ ಸಾಕು. ಒಂದೆರಡು ಹ್ಯಾಂಡ್ ಕರ್ಚಿಫ್ನ ಇಟ್ಕೊಳ್ಳಿ, ಸ್ಲಿಪ್ಪರ್ಸು, ಸ್ಯಾಂಡಲ್ಸು, ಏನೋ ಒಂದು ನಾವು ಬೆಲ್ಟ್ ಸ್ಲಿಪ್ಪರ್ ಅಂತ ಹೇಳ್ತೀವಿ, ಚೆನ್ನಾಗಿರೋ ಕ್ವಾಲಿಟಿದು ಅದೊಂದು ಇಟ್ಕೊಳ್ಳಿ. ಮತ್ತೆ ಸ್ಲಿಪ್ಪರ್ ಒಂದು ಇಟ್ಕೊಳ್ಳಿ. ಯಾಕೆಂದ್ರೆ ಈಗ ನಾವು ಮನೇಲಿರ್ಬೇಕಾದ್ರೆ ಸ್ಲಿಪ್ಪರ್ ಯೂಸ್ ಮಾಡಲ್ಲ, ಮನೆ ಒಳಗಡೆ, ಮನೆ ಹೊರಗಡೆ ಮಾತ್ರ ಹಾಕೋತೀವಿ. ಡಿಪಾರ್ಟ್ಮೆಂಟ್ಗೆ ಬಂದ್ಮೇಲೆ ಹಂಗಲ್ಲ, ನೀವು ಬೆಡ್ಡಲ್ಲಿ ಏನ್ ಮಲಗಿರ್ತೀರಾ ಅಥವಾ ಕೂತಿರ್ತೀರಾ, ಬೆಡ್ಡಿಂದ ಕೆಳಗಡೆ ಇಳಿದ ತಕ್ಷಣ ನಿಮ್ಗೆ ನಿಮ್ಮ ಕಾಲ್ಗೆ ಸ್ಲಿಪ್ಪರ್ ಆ್ಯಡ್ ಆಗುತ್ತೆ. ಸ್ಲಿಪ್ಪರ್ ಹಾಕೊಂಡು ಎಲ್ಲಾ ಕಡೆ ಓಡಾಡ್ಬೇಕು. ಇಲ್ಲಿ ಮೆಸ್ ಆಗಿರ್ಲಿ, ಮತ್ತೆ ಟಾಯ್ಲೆಟ್ ಬಾತ್ರೂಮ್ ಆಗಿರ್ಲಿ, ಹೊರಗಡೆ ಆಗಿರ್ಲಿ, ಎಲ್ಲಾ ಕಡೆನೂ ಸ್ಲಿಪ್ಪರ್ನೇ ಯೂಸ್ ಮಾಡ್ತೀವಿ. ಹಾಗಾಗಿ ಒಂದು ಚೆನ್ನಾಗಿರೋ ಕ್ವಾಲಿಟಿ ಸ್ಯಾಂಡಲ್ನ ಇಟ್ಕೊಳ್ಳಿ. ಸ್ಲಿಪ್ಪರ್ ಅಂದ್ರೆ ಬೆಲ್ಟ್ ಸ್ಲಿಪ್ಪರ್ ಅಂತ ಹೇಳ್ತೀವಲ್ಲ ಅದು, ಅದ್ರ ಜೊತೆಗೆ ಒಂದು ಹವಾಯಿ ಸ್ಲಿಪ್ಪರ್ನ ಇಟ್ಕೊಳ್ಳಿ, ಟಾಯ್ಲೆಟ್ ಬಾತ್ರೂಮ್ ಮತ್ತೆ ರೂಮ್ಗಳಲ್ಲೆಲ್ಲ ಯೂಸ್ ಮಾಡೋದಕ್ಕೆ. ಇದೆರಡನ್ನು ತಗೊಂಡೋಗಿ.
ಇದ್ರ ಜೊತೆಗೆ ಶೂಸು, ಒಂದು ಒಳ್ಳೆ ಕ್ವಾಲಿಟಿ ಶೂಸ್ನ ಇಟ್ಕೊಳ್ಳಿ. ರನ್ನಿಂಗಿಗೆಲ್ಲ ಜಾಸ್ತಿ ಶೂಸ್ಗಳನ್ನ ತಗೊಂಡೋಗ್ಬೇಡಿ ಗೈಸ್. ಯಾಕೆಂದ್ರೆ ನಿಮಗೆ ಟ್ರೈನಿಂಗ್ ಅಲ್ಲಿ ಒಂದು PT shoes ಅಂದ್ಬಿಟ್ಟು ಬ್ರೌನ್ ಕಲರ್ ಶೂಸ್ನ ಅಥವಾ ವೈಟ್ ಕಲರ್ ಶೂಸ್ನ ಕೊಡ್ತಾರೆ. ಅದರಲ್ಲೇ ನಿಮಗೆ ಟ್ರೈನಿಂಗ್ನ ಮಾಡಬೇಕಾಗುತ್ತೆ. ಬೆಳಗಿನ ಏನು 2 ಪೀರಿಯಡ್ PT running ಎಲ್ಲ ಇರುತ್ತೆ, ಅದನ್ನ ನೀವು ಮಾಡಬೇಕಾಗುತ್ತೆ. ಸೊ ನೀವು ಸಿವಿಲ್ ಶೂಸ್ ಒಂದೇ ಸಾಕು, ಜಾಸ್ತಿ ತಗೊಂಡೋಗೋ ಅವಶ್ಯಕತೆ ಇಲ್ಲ. 3ರಿಂದ 4 ಪೇರ್ ಸಾಕ್ಸ್ನ ತಗೊಂಡೋಗಿ. ಮತ್ತೆ ಟ್ರೈನಿಂಗ್ ಅಲ್ಲೆಲ್ಲ ಕಲರ್ ಸಾಕ್ಸ್ ಯೂಸ್ ಆಗಲ್ಲ, ಖಾಕಿ ಕಲರ್ ಸಾಕ್ಸ್ ಕೊಡ್ತಾರೆ, ಅದೇ ಯೂಸ್ ಆಗುತ್ತೆ. ಇದಿಷ್ಟು ಆಯ್ತು ಕ್ಲಾತ್ಸ್ ಮತ್ತೆ ಡ್ರೆಸ್ ಬಗ್ಗೆ. ಇದಾದ್ಮೇಲೆ ಪರ್ಸನಲ್ ಯೂಸ್ ಐಟಮ್ಸ್ ಬಗ್ಗೆ ಮಾತಾಡೋದಾದ್ರೆ ಬ್ರಷ್ ಆಯ್ತು, ಪೇಸ್ಟು, ಶೇವಿಂಗ್ ಕಿಟ್ಟು, ಶಾಂಪು, ಕೋಂಬು ತಲೆ ಬಚ್ಕೊಳ್ಳೋದಿಕ್ಕೆ, ನೈಲ್ ಕಟ್ರು, ಒಂದು ಸ್ಮಾಲ್ ಮಿರರ್, ಸೋಪು, ಸರ್ಫ್ ಇದೆಲ್ಲ ಅಲ್ಲೇ ಸಿಗುತ್ತೆ. ಸೋಪು, ಸರ್ಫ್ ಇದೆಲ್ಲ ಅಲ್ಲೇ ಹೋದ್ಮೇಲೆ ತಗೋಬಹುದು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಒಂದು ಐಡಿಯಾ, ನೀವು ಫಸ್ಟ್ ಡೇ ಹೋದ್ಮೇಲೆ ನಿಮ್ಗೆ ಏನೇನಲ್ಲಿ ಯೂಸ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಐಡಿಯಾ ಹೇಳ್ತಾ ಇದ್ದೀನಿ. ಸರ್ ಇಲ್ಲಿಂದನೇ ಹೊತ್ಕೊಂಡು ಹೋಗ್ಬೇಕಾ, ನಮ್ಮೂರಿಂದಾನೆ ಅಲ್ಲೇನು ಸಿಗಲ್ವಾ, ನಾವೇನ್ ಕಾಡ್ಗೆ ಹೋಗ್ತಾ ಇದೀವಾ ಅಂತ ನೀವು ಕೇಳಬಹುದು. ಇಲ್ಲ, ನಿಮ್ಗೆ ಒಂದು ಐಡಿಯಾ ಬರ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಅಲ್ಲೇ ಹೋಗಿ ತಗೊಳ್ಳಿ ಟ್ರೈನಿಂಗ್ ಸೆಂಟರ್ ಅಲ್ಲೇ. ಎಲ್ಲಿ ನೀವು ಇವಾಗ ಜಾಯ್ನಿಂಗ್ ಆಗ್ತಾ ಇದ್ದೀರಾ ಅಲ್ಲೂ ಎಲ್ಲ ಸಿಗುತ್ತೆ. ಕ್ಯಾಂಪ್ ಹೊರಗಡೆನೆ ತುಂಬಾ ಅಂಗಡಿಗಳಿರುತ್ತೆ, ಅಲ್ಲೇ ತಗೋಬಹುದು. ನಿಮ್ಮ ಹತ್ರ ಒಂದು ಚೆಕ್ ಲಿಸ್ಟ್ ಇರ್ಲಿ ಅಂದ್ಬಿಟ್ಟು ನಾನು ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀನಿ. ತುಂಬಾ ಮಕ್ಕಳು ಕಮೆಂಟ್ ನ ಮಾಡ್ತಾ ಇದ್ರು, ಸರ್ ಬ್ಯಾಗ್ ಪ್ಯಾಕ್ ಬಗ್ಗೆ ಒಂದು ವಿಡಿಯೋ ಮಾಡಿ ಸರ್, ಏನೇನ್ ತಗೊಂಡೋಗ್ಬೇಕು, ಏನೇನ್ ತಗೊಂಡೋಗ್ಬಾರ್ದು, ಎಷ್ಟು ಡ್ರೆಸ್ ತಗೊಂಡೋಗ್ಬೇಕು ಮಾಡಿ ಸರ್ ಅಂತ ತುಂಬಾ ಕಮೆಂಟ್ಸ್ ಬರ್ತಾ ಇತ್ತು. ಹಾಗಾಗಿ ಈ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ದೀನಿ. ಶೇವಿಂಗ್ ಕಿಟ್ಟು ನಿಮ್ಗೆ ಬೇಕೇ ಬೇಕು ಗೈಸ್. ಇವಾಗ ನೀವು ಹೆಂಗಿದ್ರು ನಡೆಯುತ್ತೆ, ನೀವು ಯಾವಾಗ ಜಾಯಿನ್ ಆದ್ರಿ ಆವಾಗ ನಿಮ್ಗೆ ಶೇವ್ ಮಾಡ್ಲೇಬೇಕಾಗುತ್ತೆ. ಒಂದು ದಿನ ಎರಡು ದಿನ ಎಕ್ಸ್ಕ್ಯೂಸ್ ಕೊಡ್ತಾರೆ, ಸಿವಿಲಿಯನ್ಸ್, ಸಿವಿಲಿಂದ ಬಂದಿರೋ ಮಕ್ಕಳು ಏನೂ ಗೊತ್ತಿಲ್ಲ ಅಂತ. ಹೋಗ್ತಾ ಹೋಗ್ತಾ ನಿಮ್ಗೆ ಒಂದು ದಿನ ಶೇವ್ ಮಾಡೋದನ್ನ ಮಿಸ್ ಮಾಡಿದ್ರೆ ಪನಿಷ್ಮೆಂಟ್ ಕೊಡ್ತಾರೆ. ಕಲ್ಲು ಮತ್ತೆ ಮಣ್ಣೆಲ್ಲ ಎತ್ಕೊಂಡು ಗಡ್ಡಕ್ಕೆ ಉಜ್ತಾರೆ, ಉರಿ ಬರೋ ತರ. ಸೊ ಶೇವ್ ಪ್ರತಿದಿನ ಮಾಡ್ಲೇಬೇಕು. ದೊಡ್ಡ ದೊಡ್ಡ ಪನಿಷ್ಮೆಂಟ್ಗಳು ಕೊಡ್ತಾರೆ. ಯಾಕಂದ್ರೆ ಡಿಸಿಪ್ಲಿನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್, ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಹಾಗಾಗಿ ಶೇವಿಂಗ್ ಕಿಟ್ ನ ಒಂದು ತಗೋಬಿಡಿ. ಶೇವಿಂಗ್ ಕಿಟ್ ಅಲ್ಲಿ ನಿಮ್ಗೆ ಕೋಂಬು, ಮತ್ತೆ ಫೇರ್ನೆಸ್ ಕ್ರೀಮು, ಶೇವಿಂಗ್ ಕ್ರೀಮು, ಮತ್ತೆ tooth paste, brush, Nile cutter, ಒಂದು ಚಿಕ್ಕದು ಮಿರರ್, ಇಷ್ಟಾಗಲ್ಲ ನಮ್ಮ ಫೇಸ್ ಕಾಣೋಷ್ಟು ಶೇವಿಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ಮಿರರ್, ಇದಿಷ್ಟು ಐಟಮ್ಗಳು ಶೇವಿಂಗ್ ಕಿಟ್ ಅಲ್ಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ನಿಮ್ಗೆ ಮಿಡ್ ನೈಟ್ ಎಲ್ಲ ಫೀವರ್ ಬಂದ್ಬಿಡ್ತು ಅನ್ಕೊಳ್ಳಿ, ಬಾಡಿ ಪೇನ್ ಆಯ್ತು ಅನ್ಕೊಳ್ಳಿ, ಇದ್ರ ಜೊತೆನೆ ಈ ಟ್ಯಾಬ್ಲೆಟ್ಸ್ಗಳನ್ನ ಶೇವಿಂಗ್ ಕಿಟ್ ಅಲ್ಲಿ ಇಟ್ಕೋಬಹುದು. ಈಗ ಮುಂದೆ ಹೇಳ್ತೀನಿ ಯಾವ್ಯಾವ ಟ್ಯಾಬ್ಲೆಟ್ಗಳನ್ನ ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದು ಅಂತ. ಈಗ ನೆಕ್ಸ್ಟ್ ಅದೇ ಹೇಳ್ತಾ ಇದ್ದೆ, ಮೆಡಿಕಲ್ ಎಮರ್ಜೆನ್ಸಿ. ಮೆಡಿಕಲ್ ಎಮರ್ಜೆನ್ಸಿಯಲ್ಲಿ ಗೈಸ್ ನಿಮ್ಗೆ ಒಂದು ಶೀಟು ಪ್ಯಾರಾಸಿಟಮಲ್ ಇಟ್ಕೊಳ್ಳಿ. ಸರ್ ಅಲ್ಲಿ ಹಾಸ್ಪಿಟ್ಲ್ ಇಲ್ವಾ ಅಂತ ಕೇಳಬೇಡಿ. ಮಿಡ್ ನೈಟ್ ಅಲ್ಲಿ ನಿಮ್ಗೆ ಹುಷಾರ್ ತಪ್ಪಿತು, ಹಾಸ್ಪಿಟ್ಲ್ಗೆ ಹೋಗೋವರೆಗೆ ಸಣ್ಣ ಪುಟ್ಟ ಜ್ವರ ಬಂದ್ರೆ ಹಾಸ್ಪಿಟ್ಲ್ಗೆ ಹೋಗೋದ್ರ ಬದಲು ಒಂದು ಪ್ಯಾರಾಸಿಟಮಲ್ ನುಂಗಿದ್ರೆ ಎಷ್ಟೋ ಒಳ್ಳೇದಲ್ವಾ. ಪ್ಯಾರಾಸಿಟಮಲ್ ಒಂದು 10 ಮಾತ್ರೆ ಇಟ್ಕೊಳ್ಳಿ. ಮತ್ತೆ ಕೋಲ್ಡ್ಗೆ ಸಿಟ್ರಿಜನ್ ಟ್ಯಾಬ್ಲೆಟ್ ಒಂದು 10 ಟ್ಯಾಬ್ಲೆಟ್ ಇಟ್ಕೊಳ್ಳಿ ನೆಗಡಿ ಆದ್ರೆ. ಮತ್ತೆ ಬಾಡಿ ಪೇನ್ ಟ್ಯಾಬ್ಲೆಟ್ಗಳು ಬರುತ್ತೆ, ಅದನ್ನು ಒಂದು 4-5 ಮಾತ್ರೆ ಇಟ್ಕೊಳ್ಳಿ. ಡಿಸೆಂಟ್ರಿ ಟ್ಯಾಬ್ಲೆಟ್ಸ್ ಇಟ್ಕೊಳ್ಳಿ. ಡಿಸೆಂಟ್ರಿ ಟ್ಯಾಬ್ಲೆಟ್ ಏನು ಕೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಡಿಪಾರ್ಟ್ಮೆಂಟಲ್ಲಿರೋ ಊಟಕ್ಕೂ ನಾವು ಮನೇಲಿ ಮಾಡೋ ಊಟಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ನೀವು ವರ್ಷ ಪೂರ್ತಿ ಊಟ ಮಾಡಿರ್ತೀರಾ, ಅಲ್ಲಿ ಹೋಗಿ ಊಟಗಳು ಅಡ್ಜಸ್ಟ್ ಆಗೋದಿಲ್ಲ. ಹಾಗಾಗಿ ಕೆಲವರಿಗೆ ಡಿಸೆಂಟ್ರಿ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ಎಕ್ಸ್ಪೀರಿಯನ್ಸ್ಗಳು ಹೇಳ್ತಾ ಇದ್ದೀನಿ. ನಾನು ಹೇಳೋದನ್ನ ಫಾಲೋ ಮಾಡಿ, ನಿಮ್ಗೆ ಒಳ್ಳೇದಾಗುತ್ತೆ. ಎಷ್ಟೋ ಮಕ್ಕಳಿಗೆ ಅಡ್ಜಸ್ಟ್ ಆಗಲ್ಲ, ಡಿಸೆಂಟ್ರಿ ಆಗುತ್ತೆ. ಅವಾಗ ಇದ್ರೆ ನಿಮ್ಮ ಹತ್ರ ಟ್ಯಾಬ್ಲೆಟ್ ಒಳ್ಳೇದು. ಅಲ್ಲಿ ಹಾಸ್ಪಿಟ್ಲಲ್ಲಿ ಅಲ್ದಾಡೋದ್ರ ಬದಲು ನಿಮ್ಮ ಹತ್ರ ಇದ್ರೆ ಪಟ್ ಅಂತ ತಗೋಬಹುದು. ಒಂದು ಡೆಟಾಲು, ಒಂದು ಸ್ಯಾನಿಟೈಸರು, ಮತ್ತೆ ಹ್ಯಾಂಡ್ ವಾಶ್, ಕೈಗಳನ್ನ ತೊಳ್ಕೊಳ್ಳೋದಕ್ಕೆ ಯಾವ್ದಾದ್ರು ಒಂದು ಲಿಕ್ವಿಡ್ದು ಸಣ್ಣದು ಬಾಕ್ಸ್ ತಗೊಂಡೋಗಿ. ಅಲ್ಲಿ ಬಾತ್ರೂಮ್ ಅಲ್ಲಿ ಯಾವ್ದು ಇಟ್ಟಿರಲ್ಲ, ಕಾಮನ್ ಬಾತ್ರೂಮ್ ಆಗಿರುತ್ತೆ. ಒಂದು ದೊಡ್ಡ ದೊಡ್ಡ ಬಾತ್ರೂಮ್ಗಳಿರುತ್ತೆ, ಅದ್ರಲ್ಲಿ 50 ಜನ, 40 ಜನ, 30 ಜನ ಈ ರೀತಿ ಯೂಸ್ ಮಾಡ್ತಾ ಇರ್ತಾರೆ. ಸೊ ಹೈಜೆನಿಕ್ ಆಗಿ ಇರಬೇಕು, ಅದನ್ನ ನಾವು ಮೇಂಟೈನ್ ಮಾಡಬೇಕು ನಮ್ಮ ಹೈಜೆನಿಕ್ ನ. ಹಾಗಾಗಿ ಡೆಟಾಲು, ಸ್ಯಾನಿಟೈಸರು ಮತ್ತೆ ಹ್ಯಾಂಡ್ ವಾಶ್, ಇದು ಮೂರುನು ಕ್ಯಾರಿ ಮಾಡಿ. ಇದ್ರ ಜೊತೆಗೆ ನಿಮ್ಮ ಹತ್ರ ಎಲ್ಲರ ಹತ್ರನೂ ಮೊಬೈಲ್ ಇದೆ, ಆಂಡ್ರಾಯ್ಡ್. ಈಗ ನಾವು ಜಾಯಿನ್ ಆದಾಗ ಯಾವುದೇ ಮೊಬೈಲ್ ಇರಲಿಲ್ಲ. ಜಾಯಿನ್ ಆಗಿ ಫಸ್ಟ್ ಸ್ಯಾಲ್ರಿ ಬಂದಮೇಲೆ ಕೀಪ್ಯಾಡ್ ಫೋನ್ನ ತಗೊಂಡಿದ್ದು 2007ರಲ್ಲಿ. ಇವಾಗ ಎಲ್ಲರ ಹತ್ರನೂ ಆಂಡ್ರಾಯ್ಡು, ಆ್ಯಪಲ್ಲು, ಐಫೋನು ಎಲ್ಲ ಫೋನ್ಗಳು ಇದೆ. ಸೊ ಮೊಬೈಲ್ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಮೊಬೈಲು, ಚಾರ್ಜರು ತಗೊಂಡೋಗಿ. ಟ್ಯಾಬ್ಗಳೆಲ್ಲ ತಗೊಂಡೋಗ್ಬೇಡಿ, ಲ್ಯಾಪ್ಟಾಪು, ಟ್ಯಾಬು ಇದನ್ನೆಲ್ಲ ತಗೊಂಡೋಗ್ಬೇಡಿ ಗೈಸ್. ಟ್ರೈನಿಂಗಲ್ಲಿ ನೋಡೋದಕ್ಕೆ ಟೈಮು ಸಿಗೋದಿಲ್ಲ. ಮತ್ತೆ ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಟ್ಯಾಬ್ ಎಲ್ಲ ಅಲೌಡ್ ಇರಲ್ಲ ಟ್ರೈನಿಂಗಲ್ಲಿ. ಹಾಗಾಗಿ ಟ್ರೈನಿಂಗ್ ಟೈಮಲ್ಲಿ ನೀವು ಕಾಸ್ಟ್ಲಿ ಮೊಬೈಲ್ಸು ಮತ್ತೆ ಕಾಸ್ಟ್ಲಿ ಟ್ಯಾಬ್ಸು, ಲ್ಯಾಪ್ಟಾಪ್ಸ್ನೆಲ್ಲ ತಗೊಂಡೋಗ್ಬೇಡಿ, ಮನೇಲೇ ಇಟ್ಬಿಟ್ಟು ಹೋಗಿ. ಓದ್ಕೊಳ್ಳೋದಕ್ಕೆ ಯಾವ ಕಾರಣಕ್ಕೂ ನಿಮಗೆ ಟೈಮ್ ಸಿಗಲ್ಲ. ನಾನು ಟ್ಯಾಬಲ್ಲಿ ಓದ್ತೀನಿ, ಬೇರೆ ಏನಾದ್ರು ಎಕ್ಸಾಮ್ ತಯಾರಿ ಮಾಡ್ತೀನಿ, ಲ್ಯಾಪ್ಟಾಪಲ್ಲಿ ತಯಾರಿ ಮಾಡ್ತೀನಿ ಅಂದ್ರೆ ಯಾವುದೂ ಆಗಲ್ಲ. ಸೊ ಎಲ್ಲದನ್ನು ಪ್ಯಾಕ್ ಮಾಡಿ ಮನೇಲೇ ಇಟ್ಬಿಟ್ಟು ನೆಮ್ಮದಿಯಾಗಿ ಹೋಗಿ ಟ್ರೈನಿಂಗ್ ಮಾಡಿ. ಟ್ರೈನಿಂಗ್ ಬೇಕಾದ್ರೆ ನೀವು ಏನು ಬೇಕಾದ್ರೂ ತೊಗೊಂಡು ಹೋಗ್ಬೋದು. ಮತ್ತೆ ಕಾಸ್ಟ್ಲಿ ಐಟಮ್ಗಳು, ಗೋಲ್ಡ್ ಚೈನು, ಗೋಲ್ಡ್ ರಿಂಗು, ಬ್ರೇಸ್ಲೈಟು, ಮತ್ತೆ ಯಾವುದೇ ಕಾಸ್ಟ್ಲಿ ಐಟಮ್ಗಳು, ಜಾಸ್ತಿ ಕ್ಯಾಶ್ ಎತ್ಕೊಂಡು ಹೋಗೋದು, ಇದನ್ನೆಲ್ಲ ಮಾಡಬೇಡಿ. ಮತ್ತೆ ಇದನ್ನೆಲ್ಲ ನೀವು ಕಳೆದೋದ್ರೆ ನಿಮ್ಮಿಂದ, ನೀವು ಫಾರ್ ಎಕ್ಸಾಂಪಲ್ ನಿಮ್ದು ಗೋಲ್ಡ್ ಚೈನ್ ಕಳೆದೋಯ್ತು ಅನ್ಕೊಳ್ಳಿ, ನೀವು ನಿಮ್ಮ ಸೀನಿಯರ್ಗೆ ಕಂಪ್ಲೇಂಟ್ ಕೊಡ್ತೀರಿ, ಯಾರು ನಿಮ್ಮ ಇನ್ಚಾರ್ಜ್ ಇರ್ತಾರೆ. ಅವಾಗ ಏನ್ ಮಾಡ್ತಾರೆ ಅಂದ್ರೆ ಅದು ಸಿಗೋವರೆಗೂ ಪನಿಷ್ಮೆಂಟ್ ಕೊಡ್ತಾ ಇರ್ತಾರೆ. ನಿಮ್ಗೂ ಸೇರಿಸಿ ನಿಮ್ಮ ರೂಮಲ್ಲಿ ಕಳುವಾಗಿದೆ ಅನ್ಕೊಳ್ಳಿ, 10 ಜನ ನಿಮ್ ರೂಮಲ್ಲಿ ಇರ್ತೀರಾ ಅನ್ಕೊಳ್ಳಿ, ಆ 10 ಜನಕ್ಕೂ ಡೈಲಿ ಪನಿಷ್ಮೆಂಟ್ ಕೊಡ್ತಾ ಇರ್ತಾರೆ. ಎಲ್ಲಿವರೆಗೆ ಅದು ಸಿಗಲ್ಲ. ಅದು ಒಂದ್ ವರ್ಷ ಆಗ್ಲಿ 6 ತಿಂಗಳಾಗ್ಲಿ ಬಿಡಲ್ಲ, ಅವರು ಪನಿಷ್ಮೆಂಟ್ ನ ಕೊಡ್ತಾನೆ ಇರ್ತಾರೆ. ಒಂದಲ್ಲ ಒಂದಿನ ಬೇಸತ್ತೋಗಿ ನೀವು ಸಾಕಾಗ್ಬಿಡ್ತೀರಾ. ಅವಾಗ ಯಾರು ಕದ್ದಿರ್ತಾರೆ ಅವ್ರು ಎಲ್ಲಾದ್ರೂ ಒಂದು ಕಾಣಂತ ಜಾಗದಲ್ಲಿ ಇಟ್ಬಿಡ್ತಾರೆ. ಇದೆಲ್ಲ ನಡೆದಿದೆ, ನಡೀತಾ ಇರುತ್ತೆ. ಹಾಗಾಗಿ ಕಾಸ್ಟ್ಲಿ ಐಟಮ್ ತಗೊಂಡೋಗ್ಬೇಡಿ, ನಿಮ್ದು ಲಾಸು ಮತ್ತೆ ಎಲ್ಲರಿಗೂ ಸುಮ್ಮನೆ ಪನಿಷ್ಮೆಂಟು, ನಿಮ್ಗೂ ಪನಿಷ್ಮೆಂಟು. ಸೊ ಕಾಸ್ಟ್ಲಿ ಐಟಮ್ ತಗೊಂಡೋಗೋದೇ ಬೇಡ. ನೀವು ಸ್ಟಾರ್ಟಿಂಗು ಎಷ್ಟು ಅಮೌಂಟ್ ತಗೊಂಡೋಗೋದು ಸರ್, ಸ್ಯಾಲ್ರಿ ಎಷ್ಟು ದಿನ ಆದ್ಮೇಲೆ ಬರುತ್ತೆ, ತುಂಬಾ ಲೇಟ್ ಆಗುತ್ತಾ, ಖರ್ಚಿಗೆಲ್ಲ ಏನ್ ಮಾಡೋದು ಸರ್ ಅಂತ ನಿಮ್ಗೆಲ್ಲ ಅನ್ಸ್ಬೋದು.
ಜಾಸ್ತಿ ಏನು ಅಮೌಂಟ್ ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ. ಒಂದು 4-5 ಸಾವಿರ ತಗೊಂಡೋಗಿ ಸ್ಟಾರ್ಟಿಂಗ್ ಅಲ್ಲಿ. ಮತ್ತೆ ನಿಮ್ಗೆ ಜಾಯ್ನಿಂಗ್ ಲೆಟರ್ ಅಲ್ಲಿ ಏನಾದ್ರು ಇನ್ಸ್ಟ್ರಕ್ಷನ್ ಅಲ್ಲಿ ಬರ್ದಿರ್ತಾರ ನೋಡಿ, ನಿಮ್ಗೆ ಮೆಸ್ ಅಡ್ವಾನ್ಸ್ ಅಂದ್ರೆ ಪ್ರತಿ ತಿಂಗಳು ಊಟ ಮಾಡ್ತೀವಲ್ಲ ಮೆಸ್ಸಲ್ಲಿ, ಅದಕ್ಕೆ 4500 ರೂಪಾಯಿ ಬಿಲ್ ಕೊಡ್ಬೇಕಾಗುತ್ತೆ. ಸೊ ಮೆಸ್ ಅಡ್ವಾನ್ಸ್ ಎಲ್ಲ ಕೇಳ್ತಾರೆ. ಅದರಲ್ಲಿ ಏನಾದ್ರು ನಿಮ್ಗೆ ಜಾಯ್ನಿಂಗ್ ಇನ್ಸ್ಟ್ರಕ್ಷನ್ಸ್ ಅಲ್ಲಿ ಏನ್ ಇನ್ಸ್ಟ್ರಕ್ಟ್ ಮಾಡಿದ್ದಾರೆ, ಮೆಸ್ ಅಡ್ವಾನ್ಸ್ ತಗೊಂಡೋಗ್ಬೇಕಾ, 5,000 ಜಮಾ ಮಾಡ್ಬೇಕಾ ಸ್ಟಾರ್ಟಿಂಗ್ ಅಲ್ಲೇ, ಅಥವಾ ಬೇರೆ ಏನಾದ್ರು ಹೇಳಿದ್ರೆ ಅದ್ರ ಪ್ರಕಾರ ಜಾಸ್ತಿ ದುಡ್ಡನ್ನ ತಗೊಂಡೋಗಿ, ಇಲ್ಲಾಂದ್ರೆ ನಿಮ್ಗೆ 5,000ನೇ ಸಾಕು. ಇವಾಗ ಏನು ಎಲ್ಲ ಆನ್ಲೈನ್, ಫೋನ್ ಪೇ, ಗೂಗಲ್ ಪೇ, Paytm ಎಲ್ಲ ಕ್ರೆಡ್ ಎಲ್ಲ ಆಪ್ ಇರೋದ್ರಿಂದ ನಿಮ್ಗೆ ಯಾವಾಗ ದುಡ್ಡಿನ ಅವಶ್ಯಕತೆ ಇದೆ ಅವಾಗ ನಿಮ್ ಫ್ರೆಂಡ್ಸ್ಗೆ, ನಿಮ್ ಮನೆಯವ್ರಿಗೆ ಹೇಳಿದ್ರೆ ಸಾಕು, ಅವರು ಆನ್ಲೈನ್ ಪೇ ಮಾಡ್ತಾರೆ. ಸೊ ದುಡ್ಡೆಲ್ಲ ಜಾಸ್ತಿ ಕ್ಯಾಶ್ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ 5,000 ತಗೊಂಡೋಗಿ ಮತ್ತೆ ಅಲ್ಲಿ ಏನಾರು ಅವ್ರು ಕೇಳಿದ್ರೆ ಆನ್ಲೈನ್ ನೀವು ಕ್ಯಾಶ್ ಕಳಿಸ್ಕೊಂಡು ಅವ್ರಿಗೆ ಅದನ್ನ ಕೊಡಬಹುದು. ಮತ್ತೆ ಎಲ್ಲರೂ ಕೂಡ ನಾರ್ಮಲ್ ಬ್ಯಾಗ್ನೇ ತಗೊಂಡೋಗಿ ಗೈಸ್. ಬ್ಯಾಕ್ ಪ್ಯಾಕ್ ಅಂದ ತಕ್ಷಣ ನೀವು ಶೋರೂಮ್ಗಳಿಗೆ ಅಥವಾ ದೊಡ್ಡ ದೊಡ್ಡ ಬ್ಯಾಗ್ ಶಾಪ್ಗಳಿಗೆ ಹೋಗ್ಬಿಟ್ಟು ಏನು ಬ್ಯಾಕ್ ಪ್ಯಾಕ್ ಹಿಂದ್ಗಡೆ ನಾವು ನ್ಯಾತಕೋತೀವಿ, ಕ್ಯಾರಿ ಮಾಡ್ತೀವಿ, ಆ ರೀತಿ ದೊಡ್ಡ ದೊಡ್ಡ ಬ್ಯಾಕ್ ಪ್ಯಾಕ್ಗಳು, ಕಾಸ್ಟ್ಲಿ ಬ್ಯಾಕ್ ಪ್ಯಾಕ್ಗಳು ತಗೊಳ್ಳೋ ಅವಶ್ಯಕತೆ ಇಲ್ಲ. 1,000, 1,500, 2,000 ಎಲ್ಲ ಕೊಟ್ಟು ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ನಿಮ್ಗೆ ಟ್ರೈನಿಂಗ್ ಅಲ್ಲಿ ಒಂದು ಬ್ಯಾಗ್ ನ ಕೊಡ್ತಾರೆ, ಏನು ಕಂಬ್ಯಾಟ್ ನಮ್ಮ ಯೂನಿಫಾರ್ಮ್ ಪ್ಯಾಟರ್ನ್ ಅಲ್ಲಿ ಒಂದು ಬ್ಯಾಗ್ ಇರುತ್ತೆ, ಅದನ್ನ ಕೊಡ್ತಾರೆ. ಅದನ್ನ ನೀವು ರಜಕ್ಕೆ ಬರುವಾಗ, ಹೋಗುವಾಗ, ಡ್ಯೂಟಿಗಳಿಗೆ ಹೋಗುವಾಗೆಲ್ಲ ಯೂಸ್ ಮಾಡ್ಬೋದು. ಸೊ ಇವಾಗ 2,000 ಕೊಟ್ಟು ಅಷ್ಟು ಕಾಸ್ಟ್ಲಿ ಬ್ಯಾಗ್ನೆಲ್ಲ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾರ್ಮಲ್ ಮನೇಲಿ ಯಾವ ಬ್ಯಾಗ್ ಇದೆ ಅದನ್ನೇ ತಗೊಂಡೋಗಿ, ಸ್ವಲ್ಪ ಬಿಗ್ ಸೈಜ್ನ ತಗೊಂಡೋಗಿ, ಸಾಮಾನುಗಳೆಲ್ಲ ಹಿಡಿಬೇಕು ಆ ರೀತಿ ಒಂದು ಬ್ಯಾಗ್ನ ತಗೊಳ್ಳಿ. ಬ್ಯಾಗ್ ಇಲ್ವೇ ಇಲ್ಲ ಅಂದ್ರೆ ನೀವು ಒಂದು ಶಾಪಲ್ಲಿ ನಾರ್ಮಲ್ ರೇಂಜ್ ಒಂದು ಬ್ಯಾಗ್ ತಗೊಂಡ್ರೆ ಸಾಕು. ಬ್ಯಾಕ್ ಪ್ಯಾಕ್ ಅಂದ್ರೆ ಬ್ಯಾಕ್ ಸೈಡ್ ನ್ಯಾತಕೊಂಡು ಹೋಗ್ತೀವಲ್ಲ, ಲಾಂಗ್ ಇರುತ್ತಲ್ಲ, ಆ ತರ ಬ್ಯಾಕ್ ಪ್ಯಾಕ್ ನ ನೀವು ತಗೊಳ್ಳೋ ಅವಶ್ಯಕತೆ ಇಲ್ಲ ಗೈಸ್. ಅದನ್ನ ಗೌರ್ಮೆಂಟೇ ನಿಮ್ಗೆ ಕೊಡುತ್ತೆ. ಮತ್ತೆ ಬಟ್ಟೆ ಆಯ್ತು, ಡೈಲಿ ನೀಡ್ಸ್ದು ಏನೇನ್ ಬೇಕು ಅಂತೆಲ್ಲ ಹೇಳಾಯ್ತು. ಇವಾಗ ನಿಮ್ಗೆ ಅದ್ರ ಜೊತೆಗೆ ಹೋದ ತಕ್ಷಣ ನಿಮ್ಗೆ ಬೆಡ್ ಸಿಗಲ್ಲ ಗೈಸ್. ಕೆಲವೊಂದ್ ಕಡೆ ಬೆಡ್ ಸಿಗುತ್ತೆ, ಕೆಲವೊಂದ್ ಕಡೆ ನೆಲದಲ್ಲೇ ಮಲಗಬೇಕಾಗುತ್ತೆ. ಅಂತ ಜಾಗದಲ್ಲಿ ಏನ್ ಮಾಡ್ಬೇಕಂದ್ರೆ ನೆಲದಲ್ಲಿ ಮಲಗಕ್ ಆಗಲ್ಲ ಅಲ್ವಾ? ಸೊ ನಾವು ಮನೇಲಿ ಚಾಪೆ ಹಾಸ್ಕೊಂಡು ಮಲಗ್ತೀವಿ. ಸೊ ನೀವು ಕೂಡ ಬೆಡ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಒಂದು ಚಾಪೆನ ತಗೊಂಡೋಗಿ, ಏನು ಚಿಕ್ಕದು ಚಾಪೆ ಬರುತ್ತೆ, ಸ್ಮಾಲ್ ಸೈಜು, ಒಬ್ರು ಮಲಗುವಂಥದ್ದು ಇಬ್ರು ಮಲಗುವಂಥ ಚಾಪೆ ಬರುತ್ತಲ್ಲ, ಆ ಚಾಪೆ ತಗೊಂಡೋಗಿ ಅದ್ರ ಜೊತೆಗೆ ಒಂದು ಪಿಲ್ಲೋ, ಒಂದು ಬೆಡ್ಶೀಟು ಮತ್ತೆ ಒಂದು ಬ್ಲಾಂಕೆಟು ಇದನ್ನ ತಗೊಂಡೋಗಿ. ಇವಾಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ, ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ದೊಡ್ಡ ಬ್ಲಾಂಕೆಟ್ ನ ತಗೊಂಡೋಗೋ ಅವಶ್ಯಕತೆ ಇಲ್ಲ. ಏನ್ ರಗ್ಗು ಅಂತ ಹೇಳ್ತೀವಿ ಕನ್ನಡದಲ್ಲಿ, ಆ ದೊಡ್ಡ ರಗ್ಗು ಬೇಡ ಇವಾಗ. ಯಾಕೆಂದ್ರೆ ಇವಾಗ ಚಳಿಗಾಲ ಮುಗಿದು ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ. ನೀವು ಒಂದು ಚಾಪೆ, ಒಂದು ಎರಡು ಬೆಡ್ಶೀಟ್, ಒಂದು ಪಿಲ್ಲೋ ತಗೊಂಡೋದ್ರೆ ಸಾಕು. ಬೆಡ್ ಎಲ್ಲಿವರೆಗೆ ಸಿಗಲ್ಲ ಅಲ್ಲಿವರೆಗೆ ನೆಲದಲ್ಲೇ ಮಲಗಬೇಕಾಗುತ್ತೆ ಗೈಸ್. ನಾವು ಕೂಡ ಜಾಯಿನ್ ಆದಾಗ 2.5-3 ತಿಂಗಳು ಬೆಂಗಳೂರು GC ಯಲಹಂಕದಲ್ಲಿ CRPF GC ಇದೆ, ಅಲ್ಲಿ 2.5-3 ತಿಂಗಳು ಚಾಪೆಯಲ್ಲಿ ಮಲಗಿದ್ವಿ. ನಾವು ಏನು ತಗೊಂಡೋಗಿರ್ಲಿಲ್ಲ, ನಮ್ಗೆ ಏನು ಗೊತ್ತಿರ್ಲಿಲ್ಲ. ತೆಳುವಾಗಿರೋದು 2 ಬೆಡ್ಶೀಟ್ ತಗೊಂಡೋಗಿದ್ದೆ. ಮತ್ತೆ ನನ್ನ ಫ್ರೆಂಡ್ ಇನ್ನೊಬ್ಬ ಜಾಯಿನ್ ಆಗಿದ್ದ, ಅವನ್ ಚಾಪೆ ತಂದಿದ್ದ, ಅವನು ನಾನು ಒಂದೇ ಚಾಪೆಯಲ್ಲಿ ಮಲಗ್ತಾ ಇದ್ವಿ. ಹಾಗಾಗಿ ಈ ಐಟಮ್ಗಳೆಲ್ಲ ಅಲ್ಲೂ ಸಿಗುತ್ತೆ ಟ್ರೈನಿಂಗ್ ಸೆಂಟರ್ ಅಲ್ಲೂ, ಇಲ್ಲಿಂದಲೇ ಹೊತ್ಕೊಂಡು ಹೋಗ್ಬೇಕಂತ ಏನೂ ಅವಶ್ಯಕತೆ ಇಲ್ಲ. ಸೊ ಅಲ್ಲೇ ತಗೊಳ್ಳಿ. ನಾನು ಚೆಕ್ ಲಿಸ್ಟ್ ನ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು ಇದಿಷ್ಟು ಐಟಮ್ಗಳು ಬೇಕಾಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋದಷ್ಟೇ. ಇಲ್ಲಾದ್ರೂ ತಗೊಂಡೋಗಿ, ಇಲ್ಲ ಅಲ್ಲಾದ್ರೂ ತಗೊಳ್ಳಿ. ಕೆಲವರು ಮನೇಲೇ ಇರುತ್ತೆ, ಮನೇಲೇ ತಗೊಂಡೋಗಿ ದುಡ್ಡು ಉಳಿತಾಯ ಆಗುತ್ತೆ. ಇದಿಷ್ಟು ತಗೊಂಡೋಗ್ಲೇಬೇಕು. ಮತ್ತೆ ಸೊಳ್ಳೆ ಪರದೆ ನಿಮ್ಗೆ ಹೋದ ತಕ್ಷಣ ಕೊಡಲ್ಲ. ಮನೆಗಳಲ್ಲಿ ನಾವು ಸೊಳ್ಳೆ ಪರದೆನ ಹಾಕೋ ಅಭ್ಯಾಸ ಇಲ್ಲ. ಸೊಳ್ಳೆ ಪರದೆ ನಿಮ್ಮ ಹತ್ರ ಇದ್ರೆ ತಗೊಂಡೋಗಿ, ತಗೊಂಡ್ ಹೋಗ್ಲೇಬೇಕು ಅಂತ ಏನಿಲ್ಲ. ತಗೊಂಡ್ ಹೋಗ್ದಿಲ್ಲ ಅಂದ್ರೂ ನಡೆಯುತ್ತೆ. ಅಲ್ಲಿ ನಿಮ್ಗೆ ಟ್ರೈನಿಂಗ್ ಸ್ಟಾರ್ಟ್ ಆಗೋಕ್ ಮುಂಚೆ ಏನ್ ಕಿಟ್ ನ ಕೊಡ್ತಾರೆ, ಅದರಲ್ಲಿ ನಿಮ್ಗೆ ಸೊಳ್ಳೆ ಪರದೆನೂ ಕೂಡ ಕೊಡ್ತಾರೆ. ಈಗ ಇದಿಷ್ಟು ಆಯ್ತು. ನಿಮ್ಗೆ ಡೈಲಿ ಮಲ್ಗೋದಿಕ್ಕೆ ಏನೇನ್ ಬೇಕು ಇದನ್ನು ಕೂಡ ತಗೊಂಡೋಗಿ. ಬ್ಯಾಗ್ ಕೂಡ ನಾನು ಹೇಳದ್ನಲ್ಲ, ಅದೇ ರೀತಿ ಬ್ಯಾಗ್ನು ಕೂಡ ತಗೊಂಡೋಗಿ. ಮತ್ತೆ ಹೋಗ್ಬೇಕಾದ್ರೆ ಕ್ಲೀನ್ ಆಗಿ ಶೇವ್ ಮಾಡ್ಕೊಂಡೋಗಿ, ಸೋಲ್ಜರ್ ತರ ಕಾಣ್ಬೇಕು ಆ ಗೆಟಪ್ ಅಲ್ಲಿ ಹೇರ್ ಕಟ್ ಮಾಡಿಸ್ಕೊಂಡೋಗಿ. ಮಾಡಿಸಿಲ್ಲ ಅಂದ್ರು ಅಲ್ಲಿ ನಿಮ್ಗೆ ಹೋದ ತಕ್ಷಣ ಅವರು ಝೀರೋ ಕಟ್ ನ ಮಾಡಿಸ್ತಾರೆ, ಇಲ್ಲಿಂದಾನೇ ಮಾಡಿಸ್ಕೊಂಡೋಗಿ. ಹೆವಿ ಲಗೇಜ್ ನ ತುಂಬ್ಕೊಂಡು ಹೋಗ್ಬೇಡಿ ಗೈಸ್. ಎಷ್ಟು ಸಿಂಪಲ್ ಆಗಿ ಹೋಗ್ತೀರೋ ಅಷ್ಟೇ ಸಾಕು. ನಾನು ಹೇಳದ್ನಲ್ಲ, ಇಷ್ಟು ಐಟಮ್ಗಳನ್ನ ಮಸ್ಟ್ ಅಂಡ್ should ತಗೊಂಡೋಗಿ. ಇದು ಬಿಟ್ಟು ಎಕ್ಸ್ಟ್ರಾ ಏನು ತಗೊಂಡೋಗೋ ಅವಶ್ಯಕತೆ ಇಲ್ಲ. ಮತ್ತೆ ಊಟ ನಿಮ್ಗೆ ಅಡ್ಜಸ್ಟ್ ಆಗಲ್ಲ. ಸೊ ನೀವೇನ್ ಮಾಡ್ಬೇಕಂದ್ರೆ ಚಟ್ನಿ ಪುಡಿ ಮತ್ತೆ ಉಪ್ಪಿನಕಾಯಿ, ಯಾರಿಗೆಲ್ಲ ಗೀ ಏನು ತುಪ್ಪ ಅಂತ ಹೇಳ್ತೀವಿ, ಅದು ನಿಮ್ಗೆ ಅಭ್ಯಾಸ ಇದೆ ಅನ್ನೋರು ಗೀನ ತಗೊಂಡೋಗಿ. ನಿಮ್ಗೆ ದಾಲ್ ಅಂತ ಮಾಡ್ತಾರೆ ನೈಟ್ ಟೈಮು, ಅದರಲ್ಲಿ ನಿಮ್ಗೆ ಗೀನ ಹಾಕೊಂಡು ತಿಂದ್ರೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ, ಊಟ ಮಾಡ್ಬೋದು. ಯಾಕೆಂದ್ರೆ ಊಟ ಅಭ್ಯಾಸ ಆಗೋವರೆಗೆ ಒಂದ್ 2-3 ತಿಂಗಳವರೆಗೂ ಕಷ್ಟ ಆಗುತ್ತೆ ಗೈಸ್. ನಮ್ಮ ಮನೆಗಳಲ್ಲಿ ಮಾಡುವಂತ ಊಟಕ್ಕೂ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡುವಂತ ಊಟಕ್ಕೂ ತುಂಬಾನೇ ಚೇಂಜಸ್ ಇದೆ. ಬ್ರೇಕ್ಫಾಸ್ಟ್ ಗಳಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಡೈಲಿ ನಿಮ್ಗೆ 7 ದಿನಕ್ಕೂ 7 ತರ ಬ್ರೇಕ್ಫಾಸ್ಟ್ ಸಿಗುತ್ತೆ. ಒಂದಿನ ಇಡ್ಲಿ ಇರುತ್ತೆ, ಉಪ್ಮಾ ಇರುತ್ತೆ, ಅವಲಕ್ಕಿ ಇರುತ್ತೆ, ಮತ್ತೆ ಪರೋಟ ಇರುತ್ತೆ, ಡ್ರೈ ಚಪಾತಿ ಇರುತ್ತೆ, ಪೂರಿ ಇರುತ್ತೆ. ಬ್ರೇಕ್ಫಾಸ್ಟ್ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಮಧ್ಯಾಹ್ನ ಕೂಡ ಮೆನು ಮಾಡಿರ್ತಾರೆ, ಮೆನು ಪ್ರಕಾರ ಇರುತ್ತೆ. ವೆಜ್ ಅವ್ರಿಗೆ ವೆಜಿಟೇರಿಯನ್ ಇರುತ್ತೆ, ನಾನ್ ವೆಜ್ ಅವ್ರಿಗೆ non veg. Weekly 4 days non veg ಇರುತ್ತೆ. Chicken, mutton, fish, chicken biryani Sunday ಇರುತ್ತೆ. ಸೊ ನೈಟ್ ಟೈಮ್ ಮಾತ್ರ ನಿಮ್ಗೆ ಬೋರ್ ಆಗ್ಬಿಡುತ್ತೆ ಊಟ. ಯಾಕಂದ್ರೆ ಪ್ರತಿದಿನ ನಿಮ್ಗೆ ಒಂದೇ ತರ ಬೇಳೆ ಸಾರು, ಅದು ನಾವು ಮನೇಲಿ ಮಾಡೋ ತರ ಬೇಳೆ ಸಾರಲ್ಲ, ಹಿಂದಿಲಿ ಅದನ್ನ ದಾಲ್ ಅಂತಾರೆ, ಅದನ್ನ ತಿನ್ನಕ್ಕಾಗಲ್ಲ ಗೈಸ್. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಅದ್ರ ಜೊತೆಗೆ ನೀವು ಉಪ್ಪಿನಕಾಯಿ ಮತ್ತೆ ಈ ತುಪ್ಪ, ಚಟ್ನಿ ಪುಡಿ ಇದನ್ನೆಲ್ಲ ತಗೊಂಡೋಗೋದ್ರಿಂದ ಆ ದಾಲ್ ಜೊತೆಗೆ ನೆಂಚ್ಕೊಂಡು ತಿನ್ಬೋದು. ಹೋದ್ಮೇಲೆ ನನ್ನ ನೆನೆಸ್ಕೋತೀರಾ, ಮನು ಸರ್ ಈ ತರ ಹೇಳ್ತಾ ಇದ್ರು ತಗೊಂಡ್ ಬರ್ಬೇಕಾಗಿತ್ತು ಅಂತ. ಹಾಗಾಗಿ ತಗೊಂಡೋಗಿ ಒಂದ್ಸಲ ನಿಮ್ಗೆ ಗೊತ್ತಾಗುತ್ತೆ ಅದ್ರ ಬಗ್ಗೆ, ಊಟದ ಬಗ್ಗೆ. ಊಟ ಎಲ್ಲ ಚೆನ್ನಾಗಿರುತ್ತೆ, ಕ್ವಾಲಿಟಿ ಎಲ್ಲ. ಆದ್ರೆ ಅಲ್ಲಿ ಮಾಡೋಂಥದ್ದು ನಮ್ಗೆ ಅಡ್ಜಸ್ಟ್ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಸ್ಯಾಲ್ರಿ ಬಗ್ಗೆ ಮಾತಾಡೋದಾದ್ರೆ, ಹೋದ ತಕ್ಷಣ ನಿಮ್ಗೆ ಸ್ಯಾಲ್ರಿ ಬರಲ್ಲ. 1 ತಿಂಗಳು 2 ತಿಂಗಳು ಲೇಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಅದು ಸ್ಯಾಲ್ರಿ ಒಬ್ಬರಿಗೆ ಬರುವಂತದ್ದಲ್ಲ. ನೀವು ಹೋದ ತಕ್ಷಣ ಎಲ್ಲಾರ್ಗೂ ಸೇರಿಸಿ ಸ್ಯಾಲ್ರಿನ ಕೊಡಬೇಕು. ಮತ್ತೆ ತುಂಬಾ ಪ್ರೊಸೀಜರ್ಸ್ ಇರುತ್ತೆ ಅಲ್ಲಿ. ನೀವು ಹೋದ ತಕ್ಷಣ ನಿಮ್ಮ ಜಾಯ್ನಿಂಗ್ ಲೆಟರ್ನ ತಗೋತಾರೆ, ಮತ್ತೆ ಡಿಪಾರ್ಟ್ಮೆಂಟ್ಗೆ ನಿಮ್ಮನ್ನ ಆಡ್ ಮಾಡಬೇಕು, ಮತ್ತೆ ನಿಮ್ದು ಫಿಂಗರ್ ಪ್ರಿಂಟ್ಸ್ ಎಲ್ಲ ತಗೋತಾರೆ, ಮತ್ತೆ ಇನ್ನು ಏನೇನೋ ಜಾಯ್ನಿಂಗ್ ಪ್ರೊಸೆಸಿಂಗ್ ಎಲ್ಲ ಇರುತ್ತೆ.
ಅದನ್ನೆಲ್ಲ ಅವರು ಕಂಪ್ಲೀಟ್ ಮಾಡಿಸ್ಬೇಕು. ಅದಕ್ಕೆಲ್ಲ ಒಂದು ತಿಂಗಳು ಒಂದೂವರೆ ತಿಂಗಳು ಇರುತ್ತೆ. ನಿಮ್ಮ ಸೆಂಟ್ರಲ್ಲಿ ಎಷ್ಟು ಮಕ್ಳು ಇರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದೆಲ್ಲ ಆದ್ಮೇಲೆ ಅವರು ನಿಮ್ಮ ಹತ್ರ ಏನು ಅಕೌಂಟ್ ಇದೆ SBIದು, ಅದರದ್ದೆಲ್ಲ ಡೀಟೇಲ್ಸ್ ತಗೋತಾರೆ. ಒಂದು ಫಾರ್ಮಲ್ಲಿ ಫಿಲ್ ಮಾಡಿಸ್ಕೊಂಡು ಆ ಅಕೌಂಟ್ಗಳನ್ನೆಲ್ಲ ಅವರು ಡಿಪಾರ್ಟ್ಮೆಂಟ್ಗೆ ಆ್ಯಡ್ ಮಾಡಿಕೊಂಡು ಮತ್ತೆ ಸ್ಯಾಲ್ರಿ ಜನರೇಟ್ ಆಗೋಷ್ಟರಲ್ಲಿ 1.5ರಿಂದ 2 ತಿಂಗಳಾಗುತ್ತೆ. ಹಾಗಾಗಿ ಸ್ಟಾರ್ಟಿಂಗು ನಿಮ್ಗೆ 5,000 ರೂಪಾಯಿನ ತಗೊಂಡೋಗಿ, 10,000 ರೂಪಾಯಿನ ತಗೊಂಡೋಗಿ ನಿಮ್ಗೆ ಹೆಂಗೆಂಗೆ ನೀಡ್ ಅನ್ಸುತ್ತೆ ಆ ಥರ ನೀವು ಮನೆಯಿಂದ ದುಡ್ಡನ್ನ ಹಾಕಿಸ್ಕೊತಾ ಇರಿ. ಮತ್ತೆ ನೀವು ಯಾವತ್ತು ಜಾಯಿನ್ ಆಗ್ತೀರಾ ಅವತ್ತಿಂದಲೇ ನಿಮ್ಗೆ ಸ್ಯಾಲ್ರಿ ಜನರೇಟ್ ಆಗುತ್ತೆ ಗೈಸ್. ನಿಮ್ಗೆ 2 ತಿಂಗಳಾಗ್ಲಿ, 2.5 ತಿಂಗಳಾಗ್ಲಿ, 3 ತಿಂಗಳಾದ್ಮೇಲೆ ಕೂಡ ನಿಮ್ಗೆ ಸ್ಯಾಲ್ರಿ ಬಂದ್ರು ನೀವು ಯಾವತ್ತು ಜಾಯಿನ್ ಆಗಿದ್ದೀರಾ ಅವತ್ತಿಂದ ನಿಮ್ಗೆ 3 ತಿಂಗಳದ ಸ್ಯಾಲ್ರಿ ಒಂದೇ ಸಲ ಬರುತ್ತೆ. ಒಂದು ಸಲ ಸ್ಯಾಲ್ರಿ ಬರಕ್ಕೆ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮತ್ತೆ ಇನ್ ಯಾವಾಗ್ಲೂ ಸ್ಟಾಪ್ ಆಗಲ್ಲ. ಪ್ರತಿ ತಿಂಗಳು 31ನೇ ತಾರೀಕು ಸ್ಯಾಲ್ರಿ ಬರುತ್ತೆ. 31 ಏನಾದ್ರೂ ಸಂಡೇ ಬಿದ್ರೆ 30ನೇ ತಾರೀಕು ನಿಮ್ಮ ಅಕೌಂಟ್ಗೆ ಸ್ಯಾಲ್ರಿ ಬಂದಿರುತ್ತೆ ಗೈಸ್. ಸ್ಯಾಲ್ರಿ ಬಗ್ಗೆ ಏನು ಡೌಟೇ ಇಲ್ಲ. ಎಂತ ಕೊರೋನಾ ಬರ್ಲಿ, ಏನೇ ಆಗ್ಲಿ, ಏನ್ ಈ ದೇಶನೇ ಬಿದ್ದೋಗ್ಲಿ, ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಯಾಲ್ರಿ ಬರೋದು ಮಾತ್ರ ತಪ್ಪಲ್ಲ. ಹಾಗಾಗಿ ಸ್ಯಾಲ್ರಿ ಬಗ್ಗೆ ಏನು ಯೋಚನೆ ಬೇಡ, ಟೈಮ್ ಟು ಟೈಮ್ ಬರುತ್ತೆ. ಸ್ಟಾರ್ಟಿಂಗ್ ಸ್ವಲ್ಪ ಲೇಟ್ ಆಗುತ್ತೆ, ಅದಾದ್ಮೇಲೆ ಸ್ಯಾಲ್ರಿ ಟೈಮ್ ಟು ಟೈಮ್ ಬರ್ತಾ ಇರುತ್ತೆ. ಟ್ರೈನಿಂಗ್ ಬಗ್ಗೆ ಹೇಳೋದಾದ್ರೆ ಈಗ ಕೆಲವು ಡಿಪಾರ್ಟ್ಮೆಂಟ್ಗಳಲ್ಲಿ ಡೈರೆಕ್ಟ್ ಟ್ರೈನಿಂಗ್ ಸೆಂಟರ್ಗಳಿಗೆ ಕಳಿಸ್ತಾ ಇದ್ದಾರೆ. ಈಗ CISF ಆಯ್ತು, BSF ಆಯ್ತು, ಅವರೆಲ್ಲ ಡೈರೆಕ್ಟ್. CRPF ಅಲ್ಲಿ ಗೈಸ್ ಬೆಂಗಳೂರಲ್ಲಿ ಜಾಯ್ನಿಂಗ್ ಹೇಳ್ತಾ ಇದ್ದಾರೆ. ಬೆಂಗಳೂರಲ್ಲಿ CRPF group centre ಇದೆ, ಅಲ್ಲಿ ಜಾಯ್ನಿಂಗ್ ಹೇಳ್ತಾ ಇದ್ದಾರೆ. ಬೆಂಗಳೂರಲ್ಲಿ ಯಾವುದೇ ಟ್ರೈನಿಂಗ್ ಸೆಂಟರ್ ಇಲ್ಲ. ನಿಮ್ಗೆ ಬೆಂಗಳೂರು ಜಾಯ್ನಿಂಗ್ ಕೊಟ್ಟಿದ್ದಾರೆ ಅಂತ ಖುಷಿ ಆಗ್ಬಿಡ್ಬೇಡಿ, ನಮ್ಗೆ ಅಲ್ಲೇ ಟ್ರೈನಿಂಗ್ ಆಗುತ್ತೆ ಬೆಂಗಳೂರಲ್ಲೇ ಇರ್ಬೋದು ಅಂತ, ಅದಿಲ್ಲ. ಜಸ್ಟ್ ನಿಮ್ಗೆ ಬೆಂಗಳೂರಲ್ಲಿ ಎಲ್ಲಾರನ್ನು ಜಾಯ್ನಿಂಗ್ ಮಾಡಿಸ್ಕೊತಾ ಇದ್ದಾರೆ. ಅಲ್ಲಿಂದ CRPF ಅಲ್ಲಿ ಎಲ್ಲೆಲ್ಲಿ ಟ್ರೈನಿಂಗ್ ಸೆಂಟರ್ ಅಲ್ಲಿ ಯಾವ ಯಾವ ಶೆಡ್ಯೂಲ್ ಅಲ್ಲಿ ಟ್ರೈನಿಂಗ್ ಇದೆ ಅಲ್ಲಿಗೆ ಡಿವೈಡ್ ಮಾಡಿ ನಿಮ್ಗೆ ಒಂದೊಂದು ಸೆಂಟರ್ ಅಲ್ಲಿ 50 ಜನ, 60 ಜನ ಈ ರೀತಿ ಎಷ್ಟು ಮಕ್ಕಳಿದ್ದಾರೆ ಅಷ್ಟು ಮಕ್ಕಳನ್ನ ಈಕ್ವಲ್ ಆಗಿ ಡಿವೈಡ್ ಮಾಡಿ ಎಲ್ಲ ಸೆಂಟರ್ಗೂ ಕಳಿಸ್ಕೊಡ್ತಾರೆ. ಮತ್ತೆ ಇನ್ನೊಂದು ಹೇಳದೆ ಮರ್ತಿದ್ದೆ, ಟ್ರೈನಿಂಗ್ ಕಿಟ್ ಯಾವಾಗ ಕೊಡ್ತಾರೆ ಅಂತ ತುಂಬಾ ಮಕ್ಳು ಕೇಳ್ತಾ ಇದ್ರಿ. ನೀವು ಟ್ರೈನಿಂಗ್ ಸೆಂಟರ್ಗೆ ಹೋಗೋದಕ್ಕೆ ಮೊದಲೇ ಟ್ರೈನಿಂಗ್ ಕಿಟ್ ನ ಕೊಡ್ತಾರೆ ಗಾಯ್ಸ್. ನಿಮ್ಗೆ ಟ್ರೈನಿಂಗ್ ಕಿಟ್ ಅಲ್ಲಿ ತುಂಬಾ ಐಟಮ್ಗಳು ಕೊಡ್ತಾರೆ. ಖಾಕಿ ಯೂನಿಫಾರ್ಮು, ಕಂಬ್ಯಾಟ್ ಯೂನಿಫಾರ್ಮು ಅಂದ್ರೆ ಏನೊಂದು ಆರ್ಮಿ ಯೂನಿಫಾರ್ಮ್ ಅಂತ ಹೇಳ್ತೀವಿ ಅದು, ಮತ್ತೆ ಕ್ಯಾಪು, ವಾಟರ್ ಬಾಟಲ್ಲು, ಮತ್ತೆ ವೈಟ್ದು ಒಂದು ವೈಟ್ ಶರ್ಟ್ ಪ್ಯಾಂಟ್ ಅಂದ್ರೆ ಈವ್ನಿಂಗ್ ರೋಲ್ ಕಾಲ್ ಅಂತ ಆಗುತ್ತೆ, ಅದರಲ್ಲಿ ಮುಫ್ತಿ ಡ್ರೆಸ್ ಅಂತ ಹೇಳ್ತೀವಿ, ಅದನ್ನ ಹಾಕೋಬೇಕಾಗುತ್ತೆ. ಮತ್ತೆ PT shoes ಕೊಡ್ತಾರೆ, DM shoes drill ಮಾಡೋದಕ್ಕೆ DM shoes, ಕೀಲ್ ಶೂಸ್, ಮತ್ತೆ ಶಿಲ್ಲಿಂಗು, ರೈಫಲ್ ಶಿಲ್ಲಿಂಗು, ಪೌಚ್, ಪಿಟ್ಟು ಅಂತ ತುಂಬಾ ಐಟಮ್ಗಳಿದೆ. ನಾನು ಇವಾಗ ಅದು ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಹೋದ್ಮೇಲೆ ಗೊತ್ತಾಗುತ್ತೆ. ಮೊದಲು ಬಾಕ್ಸ್ ಕೊಡ್ತಾ ಇದ್ರು, ಸ್ಟೀಲ್ ಬಾಕ್ಸು, ಆ ಸಾಮಾನುಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ. ಅದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕಾದ್ರೆ ತುಂಬಾ ಹಿಂಸೆ ಆಗ್ತಾ ಇತ್ತು ಗಾಯಸ್, ಹೊತ್ಕೊಂಡು ಹೋಗ್ಬೇಕು, ಆ ತರ ಎಲ್ಲ ಕಷ್ಟ ಇತ್ತು. ಇವಾಗ ಸದ್ಯಕ್ಕೆ ಆ ಬಾಕ್ಸ್ ಕ್ಯಾನ್ಸಲ್ ಮಾಡಿದ್ರೆ ಅದ್ರ ಬದಲು ನಿಮ್ಗೆ ಬ್ಯಾಕ್ ಪ್ಯಾಕ್ ನ ಕೊಡ್ತಾ ಇದ್ದಾರೆ. ಬ್ಯಾಕ್ ಪ್ಯಾಕ್ ತುಂಬಾ ಒಳ್ಳೇದೇ ಕೊಡ್ತಾ ಇರೋದು. ಅದರಲ್ಲಿ ಎಲ್ಲ ಸಾಮಾನುಗಳನ್ನ ಹಾಕೊಂಡು ಒಂದ್ ಕಡೆ ಇನ್ನೊಂದ್ ಕಡೆಗೆ ಆರಾಮಾಗಿ ಶೋಲ್ಡರ್ ಮೇಲೆ ತಕೊಂಡು ಕ್ಯಾರಿ ಮಾಡ್ಬೋದು. ಬಾಕ್ಸ್ ಕ್ಯಾನ್ಸಲ್ ಆಗಿರೋದು ತುಂಬಾ ಒಳ್ಳೇದೇ ಆಯ್ತು ಗೈಸ್. ನಿಮ್ಗೆ ಈಗ ಫಾರ್ ಎಕ್ಸಾಂಪಲ್ ಬೆಂಗಳೂರಲ್ಲಿ ಜಾಯ್ನ್ ಆಗ್ತೀರಾ ಅನ್ಕೊಳ್ಳಿ, CRPF ಅವರು ಬೆಂಗಳೂರು ಕ್ಯಾಂಪಲ್ಲಿ ನಿಮ್ಗೆ ಕೊಡ್ತಾರೆ ಟ್ರೈನಿಂಗ್ ಥಿಂಗ್ಸ್ನೆಲ್ಲ, ಅದನ್ನೆಲ್ಲ ನೀವು ತಗೊಂಡು ನಿಮ್ಮ ಟ್ರೈನಿಂಗ್ ಸೆಂಟರ್ಗೆ ಹೋಗ್ಬೋದು. ಮತ್ತೆ ಡೈರೆಕ್ಟ್ ಆಗಿ ಟ್ರೈನಿಂಗ್ ಸೆಂಟರ್ಗೆ ಹೋಗ್ತಾ ಇರೋರು ಅವರಿಗೆ ಟ್ರೈನಿಂಗ್ ಸೆಂಟರ್ ಅಲ್ಲಿ ನೀವು ಜಾಯ್ನ್ ಆದ ತಕ್ಷಣ ಟ್ರೈನಿಂಗಿಗೂ ಮುಂಚೆ ಅದನ್ನೆಲ್ಲ ಪ್ರೊವೈಡ್ ಮಾಡ್ತಾರೆ ಎಲ್ಲ ಎಕ್ವಿಪ್ಮೆಂಟ್ಸು.
ಟ್ರೈನಿಂಗ್ ರಿಲೇಟೆಡ್ ಏನೇನಿದೆ, ಯೂನಿಫಾರ್ಮ್ಸ್ ಆಗಿರ್ಬೋದು, ಟ್ರೈನಿಂಗ್ ರಿಲೇಟೆಡ್ ಏನೇನು ಕೊಡಬೇಕು ಪ್ರತಿಯೊಂದನ್ನು ಅವರಲ್ಲಿ ಕೊಡ್ತಾರೆ. ಸೊ ಏನು ವರಿ ಮಾಡೋ ಅವಶ್ಯಕತೆ ಇಲ್ಲ. ಹೋಗ್ತಾ ಹೋಗ್ತಾ ನಿಮ್ಗೆ ಎಲ್ಲ ಗೊತ್ತಾಗುತ್ತೆ. ಇದಿಷ್ಟು ಥಿಂಗ್ಸ್ನ ನೀವು ಮರಿದೆ ಕ್ಯಾರಿ ಮಾಡಬೇಕಾಗುತ್ತೆ ಗೈಸ್. ನೋಡಿದ್ರಲ್ಲ ಗೈಸ್, CAPF ಜಾಯ್ನಿಂಗಿಗೆ ಏನೆಲ್ಲ ಬ್ಯಾಕ್ ಪ್ಯಾಕ್ನಲ್ಲಿ ತಗೊಂಡು ಹೋಗ್ಬೇಕು ಅಂತ ಒಂದು ಐಡಿಯಾ ಬಂದಿದೆ ನಿಮಗೆ. ಚೆಕ್ ಲಿಸ್ಟ್ನ ರೆಡಿ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಇದೇ ಥರ ಚೆಕ್ ಮಾಡಿಕೊಂಡು ಚೆಕ್ ಲಿಸ್ಟ್ನ ಚೆಕ್ ಮಾಡ್ಕೊಳ್ಳಿ, ಏನೇನು ಬೇಕು ಏನೇನು ಬೇಡ ನೋಡ್ಕೊಳ್ಳಿ, ಎಲ್ಲದನ್ನು ತಗೊಂಡು ಹೊರಡೋದಕ್ಕೆ ರೆಡಿಯಾಗಿ ಆರಾಮಾಗಿ ಟ್ರೈನಿಂಗ್ ಮಾಡಿ. ಟ್ರೈನಿಂಗ್ ಆದಮೇಲೆ ಬಟಾಲಿಯನ್ಗೆ ಡಿಪ್ಲೊಮೆಂಟ್ ಮಾಡ್ತಾರೆ. ಅವಾಗ ನೀವು ಇನ್ನೂ ಫ್ರೀಡಮ್ ಆಗಿರ್ಬೋದು. ಅವಾಗ ಲ್ಯಾಪ್ಟಾಪ್ಸು, ಐಪಾಡ್ಸು, ಮತ್ತೆ ಟ್ಯಾಬು ಏನು ಬೇಕಾದ್ರೂ, ಮ್ಯೂಸಿಕ್ ಸಿಸ್ಟಮು ಏನು ಬೇಕಾದ್ರೂ ನೀವು ತಗೊಂಡೋಗಿ, ಯಾರು ಏನು ಅನ್ನಲ್ಲ. ಟ್ರೈನಿಂಗಲ್ಲಿ ತುಂಬ ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಟ್ರೈನಿಂಗ್ ಆದಮೇಲೆ ನಿಮಗೆ ಫ್ರೀಡಮ್ ಸಿಗುತ್ತೆ. ಟ್ರೈನಿಂಗ್ ಆಗೋವರೆಗೆ ತುಂಬಾನೇ ಕಷ್ಟ. ತುಂಬ ಡಿಸಿಪ್ಲಿನ್ ಆಗಿರಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ವಿಡಿಯೋ ತಲುಪಲಿ. ಹೊಸ ಅಪ್ಡೇಟ್ನೊಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬೈ, ಟೇಕ್ ಕೇರ್, ಜೈ ಹಿಂದ್.